ಎಲ್ಲರಿಗೂ ನನ್ನ ನಮಸ್ಕಾರಗಳು. Lesson based assessment L B A ಆಧಾರಿತ ಎಸ್ ಎ ಒನ್ ಪರೀಕ್ಷೆ, ಅರ್ಧವಾರ್ಷಿಕ ಅಥವಾ ಸಂಕಲನಾತ್ಮಕ ಪರೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದು. ವಿಷಯ ವಿಜ್ಞಾನ, ತರಗತಿ ಆರನೇ, ಸಮಯ ಒಂದು ಗಂಟೆ ಮೂವತ್ತು ನಿಮಿಷ, ಅಂಕಗಳು ನಲವತ್ತು. ಅಂದ್ರೆ ಆರನೇ ತರಗತಿ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ ಅರ್ಧವಾರ್ಷಿಕ ಸಂಕಲನಾತ್ಮಕ ಎಸ್ ಎ ಒನ್ ಪರೀಕ್ಷೆಯ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಮೊದಲನೇ ಪ್ರಶ್ನೆ ಬಹು ಆಯ್ಕೆ ಪ್ರಶ್ನೆಗಳಿವೆ. ನಾಲ್ಕು ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ಒಂದೊಂದು ಅಂಕ, ಅಂದ್ರೆ ಒಟ್ಟು ನಾಲ್ಕು ಅಂಕಗಳು. ಒಂದನೇ ಪ್ರಶ್ನೆ, ಜೀವಿಗಳಿರುವ ಏಕೈಕ ಗ್ರಹ? ಆಪ್ಷನ್ ಎ ಮಂಗಳ, ಗುರು, ಬುಧ, ಭೂಮಿ. ಎರಡನೇ, ಭೂ ಆವಾಸಕ್ಕೆ ಸೇರದೇ ಇರುವ ಆವಾಸ? ಎ ಆಪ್ಷನ್ ಅರಣ್ಯ, ಬಿ ಹುಲ್ಲುಗಾವಲು, ಸಿ ಮರುಭೂಮಿ, ಡಿ ಸರೋವರ. ಮೂರನೇದು, ಈ ಕೆಳಗಿನವುಗಳಲ್ಲಿ ನಾರಿನಂಶವಿರುವ ಪದಾರ್ಥ? ಎ ಆಪ್ಷನ್ ಬೆಣ್ಣೆ, ಬಿ ಮಾಂಸ, ಸಿ ಅಕ್ಕಿ, ಡಿ ನುಗ್ಗೆಕಾಯಿ. ಪ್ರಶ್ನೆ ನಾಲ್ಕು, ಕಾಂತವಾಗಿ ಪರಿವರ್ತಿಸಬಹುದಾದ ವಸ್ತು? ಆಪ್ಷನ್ ಎ ಕಬ್ಬಿಣದ ಮೊಳೆ, ಬಿ ಇದು ಮರದ ಹಲಿಗೆ, ಸಿ ಇದು ಪೇಪರ್, ಡಿ ಇದು ಪ್ಲಾಸ್ಟಿಕ್ ತಟ್ಟೆ. ಪ್ರಶ್ನೆ ಎರಡು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಇಲ್ಲಿ ಕೂಡ ನಾಲ್ಕು ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಒಂದು ಒಂದು ಅಂಕ, ಅಂದ್ರೆ ಒಟ್ಟು ನಾಲ್ಕು ಅಂಕಗಳು. ಐದನೇ ಪ್ರಶ್ನೆ, ಅಳತೆಯ ಆದರ್ಶಮಾನ ಎಂದರೇನು? ಆರನೇ ಪ್ರಶ್ನೆ, ದ್ರವ್ಯ ಎಂದರೇನು? ಏಳನೇ ಪ್ರಶ್ನೆ, ನಾವು ವಿಜ್ಞಾನವನ್ನ ಏಕೆ ಕಲಿಯಬೇಕು? ಎಂಟನೇ ಪ್ರಶ್ನೆ, ಚಲನೆ ಈ ಪದವನ್ನ ವ್ಯಾಖ್ಯಾನಿಸಿ. ಇನ್ನು ಪ್ರಶ್ನೆ ಮೂರು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಒಟ್ಟು ನಾಲ್ಕು ಪ್ರಶ್ನೆಗಳು, ಪ್ರತಿಯೊಂದಕ್ಕೂ ಎರಡೆರಡು ಅಂಕ, ಅಂದ್ರೆ ಒಟ್ಟು ಎಂಟು ಅಂಕಗಳು. ಒಂಬತ್ತನೇ ಪ್ರಶ್ನೆ, ವಿಜ್ಞಾನಿಗಳು ಬಳಸುವ ಯಾವುದೇ ಎರಡು ಸರಳ ಸಾಧನಗಳನ್ನು ಚಿತ್ರಿಸಿ ಮತ್ತು ಹೆಸರಿಸಿ. ಹತ್ತನೇದು, ಮರದ ಲಕ್ಷಣಗಳನ್ನ ಪಟ್ಟಿ ಮಾಡಿ. ಹನ್ನೊಂದನೇದು, ಸಂತುಲಿತ ಆಹಾರ ಎಂದರೇನು? ಹನ್ನೆರಡನೇದು, ಕಾಂತಗಳ ಯಾವುದಾದರೂ ನಾಲ್ಕು ಗುಣಗಳನ್ನ ತಿಳಿಸಿ ಅಂತ. ಇನ್ನು ಪ್ರಶ್ನೆ ಸಂಖ್ಯೆ ನಾಲ್ಕು, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಇಲ್ಲಿ ಒಟ್ಟು ನಾಲ್ಕು ಪ್ರಶ್ನೆಗಳಿತ್ತು, ಪ್ರತಿಯೊಂದಕ್ಕೂ ಮೂರು ಮೂರು ಅಂಕ, ಅಂದ್ರೆ ಒಟ್ಟು ಹನ್ನೆರಡು ಅಂಕಗಳು. ಹದಿಮೂರನೇ ಪ್ರಶ್ನೆ, ಓ ಆರ್ ಎಸ್ ದ್ರಾವಣವನ್ನು ಹೇಗೆ ತಯಾರಿಸಲಾಗುತ್ತದೆ? ಅದನ್ನು ಯಾವುದಕ್ಕೆ ಬಳಸಲಾಗುತ್ತದೆ ಅಂತ ಪ್ರಶ್ನೆ. ಹದಿನಾಲ್ಕನೇದು, ಭೂಮಿಯನ್ನು ವಿಶೇಷ ಗ್ರಹ ಎಂದು ಏಕೆ ಪರಿಗಣಿಸಲಾಗುತ್ತದೆ? ಹದಿನೈದನೇ ಪ್ರಶ್ನೆ, ಇಲ್ಲಿ ಕೆಳಗಿನ ಹೇಳಿಕೆಗಳಿಗೆ ಸರಿ ಅಥವಾ ತಪ್ಪು ಎಂದು ತಿಳಿಸಿ ಅಂತ. ಆ, ಒಂದನೇದು, ಆಹಾರ ಪದ್ಧತಿಯು ರಾಜ್ಯದಿಂದ ರಾಜ್ಯಕ್ಕೆ ಬದಲಾಗುವುದಿಲ್ಲ, ಸರಿ ತಪ್ಪು ಹೇಳಬೇಕು. ನಮ್ಮ ಆಹಾರದ ಆಯ್ಕೆಗಳು ಮತ್ತು ಆಹಾರ ತಯಾರಿಕೆಯ ಅಭ್ಯಾಸಗಳು ಪರಸ್ಪರ ಭಿನ್ನವಾಗಿರಬಹುದು, ಸರಿ ತಪ್ಪು ಹೇಳುವಂಥದ್ದು. ಮೂರನೇದು, ನಮ್ಮ ಆಹಾರ ಪದ್ಧತಿ ಮತ್ತು ಅಡಿಗೆ ಅಭ್ಯಾಸಗಳು ಕಾಲಾಂತರದಲ್ಲಿ ಬದಲಾಗ ಬದಲಾಗಿವೆ ಅನ್ನುವಂಥದ್ದು.
ಇನ್ನು ಪ್ರಶ್ನೆ ಹದಿನಾರು, ಬಿಟ್ಟ ಸ್ಥಳವನ್ನು ತುಂಬಿರಿ. ಅದು ಹಿಂದಿನ ಕಾಲದಲ್ಲಿ ನಾವಿಕರು ಬಳಸುತ್ತಿದ್ದ ದಿಕ್ಸೂಚಿಯು ಡ್ಯಾಶ್ ನಿಂದ ಮಾಡಲ್ಪಟ್ಟಿದೆ. ಆದು ಕಾಂತವು ಆಕರ್ಷಿಸುವ ವಸ್ತುಗಳನ್ನು ಡ್ಯಾಶ್ ವಸ್ತುಗಳು ಎನ್ನುವರು. ಕಸದ ರಾಶಿಯಿಂದ ಕಬ್ಬಿಣವನ್ನು ಪ್ರತ್ಯೇಕಿಸಲು ಡ್ಯಾಶ್ ಬಳಸುವರು. ಇನ್ನು ಪ್ರಶ್ನೆ ಸಂಖ್ಯೆ ಐದು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಇಲ್ಲಿ ಮೂರು ಪ್ರಶ್ನೆಗಳಿವೆ, ಪ್ರತಿಯೊಂದಕ್ಕೂ ನಾಲ್ಕು ಅಂಕ ಅಂದ್ರೆ ಇಲ್ಲೂ ಕೂಡ ಒಟ್ಟು ಹನ್ನೆರಡು ಅಂಕಗಳು. ಪ್ರಶ್ನೆ ಸಂಖ್ಯೆ ಹದಿನೇಳು, ಜಲಚಕ್ರದ ಹಂತಗಳನ್ನು ಹೊಂದಿರುವ ಚಿತ್ರವನ್ನು ರಚಿಸಿ. ಹದಿನೆಂಟನೇ ಪ್ರಶ್ನೆ, ಅದರಲ್ಲಿ ಅ ಭೂ ಆವಾಸದ ವಿಧಗಳನ್ನೇ ಹೆಸರಿಸಿ. ಆದು ಜಲ ಆವಾಸಗಳಿಗೆ ಉದಾಹರಣೆಯನ್ನು ಕೊಡಿ. ಹತ್ತೊಂಬತ್ತನೇ ಪ್ರಶ್ನೆ ಮತ್ತು ಕೊನೆಯ ಪ್ರಶ್ನೆ, ವಿವಿಧ ಆಕಾರದ ಕಾಂತಗಳನ್ನು ಹೆಸರಿಸಿ ಅದರ ಅಂದವಾದ ಚಿತ್ರ ಬಿಡಿಸಿ ಅಂತ. ಆತ್ಮೀಯರೇ, ಈ ರೀತಿಯಾಗಿ ಆರರಿಂದ ಹತ್ತನೇ ತರಗತಿಯವರೆಗಿನ ಆ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ, ಇಂಗ್ಲಿಷ್ ಮಾಧ್ಯಮದ ಮಾದರಿ ಪ್ರಶ್ನೆ ಪತ್ರಿಕೆಗಳು ಎಸ್ ಎ ಒನ್ ಮಾದರಿ ಪ್ರಶ್ನೆ ಪತ್ರಿಕೆಗಳ ವಿಡಿಯೋವನ್ನು ಮಾಡಿದ್ದೀನಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.